ಮಾಳಮಾರುತಿ ಪೊಲೀಸರಿಂದ ಅಕ್ರಮ ಶಸ್ತ್ರಾಸ್ತ್ರ ಹೊಂದಿದ ವ್ಯಕ್ತಿಗಳ ಬಂಧನ, ಆಯುಧ ಹಾಗೂ ಮದ್ದುಗುಂಡುಗಳು ಜಪ್ತಿ. ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷ ಬೆಳಗಾವಿ ಎಲ್ಇ ಛತ್ರಿಯ ಸಮೀಪ ಕೊಲ್ಲಾಮರದಿಂದ ಧಾರವಾಡದ ಕಡೆಗೆ ಸಾಗುವ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ರಸ್ತೆ ಮೇಲೆ ಕಪ್ಪು ಬಣ್ಣದ ಕಿಯಾ Sonet car number K two five M D six three zero one ಅದರಲ್ಲಿ ಯಾರೋ ಇಬ್ಬರು ವ್ಯಕ್ತಿಗಳು ಕಪ್ಪು ಬಣ್ಣದ ಬ್ಯಾಗ್ನಲ್ಲಿ ಪಿಸ್ತೂಲ್ಗಳನ್ನ ಹಾಗೆ ಮದ್ದುಗುಂಡುಗಳನ್ನ ಇಟ್ಕೊಂಡು ಹೈವೇ ಬದಿಗೆ ಕಾರನ್ನ ನಿಲ್ಲಿಸಿಕೊಂಡು ನಿಂತಿರುತ್ತಾರೆ ಅನ್ನುವ ಖಚಿತ ಮಾಹಿತಿಯನ್ನಾಧರಿಸಿ ಶ್ರೀ ನಂತೋಷ್ ನತ್ಯನಾಯಿಕ ಎಸಿಪಿ ಮಾರ್ಕೆಟ್ ಉಪವಿಭಾಗರವರು ಮಾರ್ಗದರ್ಶನದ ಮೇರೆಗೆ ಶ್ರೀ ಬಿಆರ್ ಗಡ್ಡಕರ ಪಿಐ ಮಾಳಮಾರುತಿ ಠಾಣೆರವರ ನೇತೃತ್ವದಲ್ಲಿ ಶ್ರೀ ಹೊನ್ನಪ್ಪ ತಳವಾರ್ ಪಿಎಸ್ಐರವರು ತಮ್ಮ ಅಧೀನ ಸಿಬ್ಬಂದಿಯವರೊಂದಿಗೆ ದಾಳಿ ಮಾಡಿ ಆರೋಪಿತರಾದ ರವೀಂದ್ರ ಕುಂತಿನಾಥ್ ನಾಯ್ಕ ಮೂವತ್ತೇಳು ಅಂಗನೂರು ಹಾಗೂ ಶಾಹಿದ್ ರೈ ಸೋಹ್ಮನ್ ಪಟೇಲ್ ಅಂಗನೂರು ತಾಲೂಕು ಮೀರಜ್ ಜಿಲ್ಲೆ ಸಾಂಗ್ಲಿ ಮಹಾರಾಷ್ಟ್ರ ಇವರಿಬ್ಬರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಗೊಳಪಡಿಸಿ ಅವರಿಂದ ಯಾವುದೇ ಅಧಿಕೃತ ಲೈಸೆನ್ಸ್ ಇರದ ಎರಡು ಕಂಟ್ರಿಮೇಡ್ ಪಿಸ್ತೂಲ್ ಹಾಗೂ ರು ನಾಲ್ಕು ಸಾವಿರ, ನಾಲ್ಕು ಜೀವಂತ ಗುಂಡು ಮದ್ದುಗಳು, ಎಂಟು ಜಿಬಿ ಮೆಮೊರಿ ಕಾರ್ಡ್ ಬೆಲೆ ರು ಇನ್ನೂರು ರೂಪಾಯಿ, ಐಫೋನ್ ಬೆಲೆ ರು ಎಪ್ಪತ್ತು ಸಾವಿರ, ಎಚ್ಎಂಡಿ ಮೊಬೈಲ್ ಫೋನ್ ಎರಡು ಸಾವಿರ, ಕಿಯಾ ಸೋನೆಟ್ ಕಾರು ಬೆಲೆ ರು ಒಂಬತ್ತು ಲಕ್ಷ ಸಮೇತ ಸಿಕ್ಕಿದ್ದನ್ನ ಜಪ್ತಿಪಡಿಸಿಕೊಂಡು ಆರೋಪಿತರ ವಿರುದ್ಧ ಮಾಳಮಾರುತಿ ಪೊಲೀಸ್ ಠಾಣೆ ಪ್ರಕರಣದ ಸಂಖ್ಯೆ ಇಪ್ಪತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತಾರು ಕಾಲಂ ಅರವತ್ತೊಂದು ಬಾರ್ ಒಂದು ಸಹ ಕಾಲಂ ಬಿಎನ್ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಕಾಲಂ ಇಪ್ಪತ್ತೈದು ಎ ಇಂಡಿಯನ್ ಆರ್ಮಾ ಅಕ್ಷ ಒನ್ ನೈಂಟಿ ಫಿಫ್ಟಿ ನೈನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಕಾನೂನು ಕ್ರಮ ಜರುಗಿಸಿ ಪ್ರಕರಣ ತನಿಖೆ ಮುಂದುವರಿಸಲಾಗಿದೆ. ಈ ಆರೋಪಿತರನ್ನ ವಶಕ್ಕೆ ಪಡೆದುಕೊಂಡು ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿದ ಪಿಐ ಶ್ರೀ ಬಿಆರ್ ಗಡ್ಡಕರ, ಶ್ರೀ ಹೊನ್ನಪ್ಪ ತಳವಾರ, ಪಿಎಸ್ಐ ಶ್ರೀ ಶ್ರೀಶೈಲ ಶೈಲ್ ಹುಳಗೇರಿ, P S I Shri Uday Patil, P S I Shri P M Mohite P N I ಹಾಗೂ ಸಿಬ್ಬಂದಿಯವರಾದ ಠಾಣೆಯ ಸಿಬ್ಬಂದಿಯವರಾದ Shri B F Bastawada, A S I Aruna Kamble, C I Chigari, Maruti Kurera, K B Gaurani, C J Chennavvagola, Mallikarjun Gadavi, Mahesh Wadiyar, Prakash Konennavar, Govala Latti, Deevka Bichagatti ಹಾಗೂ ತಾಂತ್ರಿಕ ವಿಭಾಗ ಸಿಬ್ಬಂದಿಯವರಾದ ರಮೇಶ್ ಅಕ್ಕಿ, ಮಹದೇವ ಕಾಶಿದ್ ಇವರ ಕಾರ್ಯವನ್ನು ಪೊಲೀಸ್ ಆಯುಕ್ತರು ಬೆಳಗಾವಿ ನಗರ ಹಾಗೂ ಡಿಸಿಪಿರವರುಗಳು ಶ್ಲಾಘಿಸಿದ್ದಾರೆ.